ಭಾರತದ ಸಂವಿಧಾನದ ವಿಧಿ 56, ಆರ್ಟಿಕಲ್ 56, ರಾಷ್ಟ್ರಪತಿಯವರ ಪದಾವಧಿ, term of office of President ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನೀಡುತ್ತದೆ. ಭಾರತದ ಸಂವಿಧಾನ ವಿಧಿ 56, ರಾಷ್ಟ್ರಪತಿಯ ಪದಾವಧಿ. ಭಾರತದ ಸಂವಿಧಾನದ ಭಾಗ 5, ಕೇಂದ್ರ ಸರ್ಕಾರ, ದ ಯೂನಿಯನ್ರ ಅಡಿಯಲ್ಲಿ ಬರುವ ವಿಧಿ 56 ರಾಷ್ಟ್ರಪತಿಯ ಹುದ್ದೆಯ ಅವಧಿ ಮತ್ತು ಆ ಅವಧಿಗೆ ಸಂಬಂಧಿಸಿದ ಅಂಶಗಳನ್ನು ವಿವರಿಸುತ್ತದೆ. 1. ಪದಾವಧಿಯ ಅವಧಿ. 1 ನೇ ವಿಧಿ. ರಾಷ್ಟ್ರಪತಿಯವರು ತಾವು ತಮ್ಮ ಹುದ್ದೆಯನ್ನು ವಹಿಸಿಕೊಂಡ ದಿನಾಂಕದಿಂದ 5 ವರ್ಷಗಳ ಅವಧಿಗೆ ಅಧಿಕಾರದಲ್ಲಿ ಇರುತ್ತಾರೆ. 2. ಅವಧಿಯ ಮುಕ್ತಾಯದ ಮೊದಲು ಹುದ್ದೆಯಿಂದ ನಿರ್ಗಮನ. ರಾಷ್ಟ್ರಪತಿಯವರ 5 ವರ್ಷಗಳ ಅವಧಿಯು ಮುಕ್ತಾಯಗೊಳ್ಳುವ ಮೊದಲು ಅವರು ಈ ಕೆಳಗಿನ ಸಂದರ್ಭಗಳಲ್ಲಿ ಹುದ್ದೆಯನ್ನು ತೊರೆಯಬಹುದು. ರಾಜೀನಾಮೆ, ರೆಸಿಗ್ನೇಷನ್. ರಾಷ್ಟ್ರಪತಿಯವರು ಉಪರಾಷ್ಟ್ರಪತಿಯವರಿಗೆ ಸಂಬೋಧಿಸಿ ತಮ್ಮ ಸ್ವಂತ ಕೈಬರಹದಲ್ಲಿ ರಾಜೀನಾಮೆಯನ್ನು ನೀಡಬಹುದು. ಉಪರಾಷ್ಟ್ರಪತಿಯವರು ಈ ರಾಜೀನಾಮೆಯನ್ನು ಲೋಕಸಭೆಯ ಸ್ಪೀಕರ್ಗೆ, Speaker of the House of the People, ತಕ್ಷಣವೇ ತಿಳಿಸಬೇಕು. ಮಹಾಭಿಯೋಗ, ಇಂಪೀಚ್ಮೆಂಟ್. ಸಂವಿಧಾನದ ಉಲ್ಲಂಘನೆಗಾಗಿ, ವಯೋಲೇಷನ್ ಆಫ್ the constitution, ವಿಧಿ 61ರಲ್ಲಿ ಒದಗಿಸಲಾದ ಕಾರ್ಯವಿಧಾನದ ಪ್ರಕಾರ ರಾಷ್ಟ್ರಪತಿಯವರನ್ನು ಮಹಾಭಿಯೋಗದ ಮೂಲಕ ಹುದ್ದೆಯಿಂದ ತೆಗೆದುಹಾಕಬಹುದು. 3. ಉತ್ತರಾಧಿಕಾರಿಯ ಪ್ರವೇಶದವರೆಗೂ ಮುಂದುವರಿಕೆ. 1 ನೇ ವಿಧಿಯ ಸಿ ಉಪವಿಧಿ. ರಾಷ್ಟ್ರಪತಿಯವರ 5 ವರ್ಷಗಳ ಪದಾವಧಿ ಮುಗಿದಿದ್ದರೂ ಸಹ ಅವರ ಉತ್ತರಾಧಿಕಾರಿಯು ಹೊಸದಾಗಿ ಆಯ್ಕೆಯಾದ ರಾಷ್ಟ್ರಪತಿ ಹುದ್ದೆಯನ್ನು ವಹಿಸಿಕೊಳ್ಳುವವರೆಗೆ ರಾಷ್ಟ್ರಪತಿಯವರು ತಮ್ಮ ಹುದ್ದೆಯಲ್ಲಿ ಮುಂದುವರಿಯುತ್ತಾರೆ. ಈ ಉಪಬಂಧವು ರಾಷ್ಟ್ರಪತಿ ಹುದ್ದೆಯಲ್ಲಿ ಯಾವುದೇ ಅಂತರ, ಖಾಲಿ ಉಂಟಾಗದಂತೆ ನೋಡಿಕೊಳ್ಳುತ್ತದೆ. ಸಾರಾಂಶವಾಗಿ, ವಿಧಿ 56ರ ಪ್ರಮುಖ ಅಂಶಗಳು. ಅಂಶ ವಿವರಣೆ. ಸಾಮಾನ್ಯ ಅವಧಿ 5 ವರ್ಷಗಳು, ಹುದ್ದೆಯನ್ನು ವಹಿಸಿಕೊಂಡ ದಿನಾಂಕದಿಂದ. ರಾಜೀನಾಮೆ ಉಪರಾಷ್ಟ್ರಪತಿಯವರಿಗೆ ನೀಡಬೇಕು. ತೆಗೆದುಹಾಕುವಿಕೆ ಸಂವಿಧಾನದ ಉಲ್ಲಂಘನೆಗಾಗಿ ವಿಧಿ 61ರ ಪ್ರಕಾರ ಮಹಾಭಿಯೋಗದಿಂದ. ಅಧಿಕಾರದಲ್ಲಿ ಮುಂದುವರಿಕೆ ಅಧಿಕಾರಾವಧಿ ಮುಗಿದ ನಂತರವೂ ಹೊಸ ಉತ್ತರಾಧಿಕಾರಿ ಅಧಿಕಾರ ವಹಿಸಿಕೊಳ್ಳುವವರೆಗೆ. ರಾಷ್ಟ್ರಪತಿಯವರ ಚುನಾವಣೆ, ವಿಧಿ 54, ಮತ್ತು ಮರು ಚುನಾವಣೆಗೆ ಅರ್ಹತೆ, ವಿಧಿ 57 ಕುರಿತು ಹೆಚ್ಚಿನ.